ನೀರೇ ದೊಂಬೆ ಎಲ್ಲ ಹಂಗೆ ಐತೆ, ಅದ್ರಾಗೆ ಹಾಕ್ಬೇಕು.
ಈರಿದೊಂದು ಇಲ್ಲಿ ತೆಗಿತಾರಲ್ಲ ಇದು.
ಸಾರ್ನ ಅತ್ತ
ಹಾ.
ಅಲ್ಲ, ಈರಿ ಎಲ್ಲ ಇದ್ರಾಗ ಹಾಕ್ಯಾರೆ.
ಒಟ್ಟಿಗೆ ಹಾಕ್ಬಿಡ್ರಪ್ಪಿ.
ಮಟನ್.
ಎಷ್ಟು ಕೆಜಿ ಐತಪ್ಪ ಅಂದಾಜು?
ತೊಳೆದಿದ್ರಿ ಇದನ್ನ? Hi, hello, welcome back to my YouTube channel guys. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರ್ತೀರಾ ಅಂತ ಭಾವಿಸ್ತಾ ನಾನು ಈ ಒಂದು ವೀಡಿಯೋನ ಶುರು ಮಾಡ್ತಾ ಇದ್ದೀನಿ ಗಾಯ್ಸ್. ಸೊ ಇವತ್ತು ನಮ್ಮ ಊರಲ್ಲಿ ಮಾರಮ್ಮನ ಹಬ್ಬ. ಸೊ ನೋಡ್ತಾ ಇರ್ಬೋದು, ಮಾರಮ್ಮನ ಹಬ್ಬದ ವ್ಲಾಗ್ನ ಶುರು ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು ವೀಡಿಯೋನ.
ಅದು ಸೈಡಿಗೆ ಹೋಯ್ತಲ್ಲ ಎಣ್ಣೆ ಉರಿ ತಗ್ಲಿಲ್ಲ.
I hope ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಈ ಒಂದು ಹಳ್ಳಿ ವೈಬ್, ಹಳ್ಳಿ ಹಬ್ಬ, ಈ ಮಾರಮ್ಮ ಅಂದರೆ ಬಾಡೂಟ, ಬಾಡೂಟ ಅಂದರೆ ಮಾರಮ್ಮ.
ಈ ಕಡೆ ಕುದಿ ಐತೆ, ಆ ಕಡೆ ಕುದಿ ಇಲ್ಲ.
ನಮ್ಮ ಹಳ್ಳಿ ಕಡೆ ಎಲ್ಲ ಮಾರಮ್ಮ ಹಬ್ಬ ಅಂದರೆ ಸರಿಯಾಗಿ ಬ್ಯಾಟಿಂಗ್ ಮಾಡೋದೇ ಈ ರೀತಿ ಕಡ್ತ ಅದೆಲ್ಲ ಮಾಡಿ ಹಬ್ಬನ ಮಾಡುವಂಥದ್ದು. ಸೊ ಎಂಜಾಯ್ ಮಾಡಿ. ಸೊ ರೆಸಿಪಿನ ಕೂಡ ಶೇರ್ ಮಾಡ್ತೀನಿ. ನನಗೆ ರೆಸಿಪಿ ಅಂದರೆ ಏನು ಸುಮ್ಮ ಸುಮ್ಮನೆ ಫೋರ್ಸ್ ಕೊಡ್ತಾಳೆ ಅಂತೆಲ್ಲ ಅನ್ಕೋಬೇಡಿ.
ನೀರ್ ಜಾಸ್ತಿನೇ ಇದ್ದಂಗ ಐತಲ್ಲ, ಅಷ್ಟೇನೆ.
ಇದು ನಾನು ಮಾಡ್ತಾ ಇರೋದಲ್ಲ, ಮಾಡ್ತಾ ಇರೋದನ್ನ ನಾನು ವೀಡಿಯೋನ ಮಾಡಿಕೊಂಡು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಅಷ್ಟೇ, ಆಯಿತಾ? ಇಲ್ಲಿ ನಾವು ಒಂದು ಕುರಿ ಸಾಂಬಾರನ್ನ ಮಾಡ್ತಾ ಇರೋದು. ಸೊ ಎಲ್ಲನೂ ಕಟ್ ಮಾಡಿ ಈ ರೀತಿ ಇಟ್ಕೊಂಡಿದ್ದಾಯಿತು. ಮೊದಲಿಗೆ ನಾವು ಈ ರೀತಿ ಒಲೆನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಕಟ್ಟಿಗೆ ಸೌದೆಯಲ್ಲಿ ಮಾಡುವಂಥ ಮಟನ್ ಸಾಂಬಾರು ಅಂತಲೇ ಹೇಳ್ಬೋದು. ಸೊ ಏಕೆಂದರೆ ಹಬ್ಬದ ದಿನ ರೆಗ್ಯುಲರಾಗಿ ನಾವು ದಿನಾ ಬೆಳಗ್ಗೆ ಎದ್ದರೆ ಗ್ಯಾಸ್ ಊಟನೇ ಮಾಡೋದಾಯಿತು. ಸೊ ಆದರೆ ಈ ರೀತಿ ಜಾಸ್ತಿ ಜಾಸ್ತಿ ಮಟನ್ ಅದೆಲ್ಲ ಏನಾದರೂ ಹಬ್ಬದ ದಿನ ಏನೆಲ್ಲ ಮಾಡಿದ್ರೆ ಹೊರ್ಗಡೆ ಈ ರೀತಿ ಕಲ್ಲನ್ನು ಇಟ್ಟು ಸೌದೆ ಇಟ್ಟು ಒಲೆಯಿಂದ ಅಡುಗೆನ ಮಾಡೋವಂಥದ್ದು. ಟೇಸ್ಟ್ ಕೂಡ ಬರುತ್ತೆ, ಹಾಗೆ ಅಷ್ಟೆಲ್ಲ ಮಾಡೋಕ್ಕೆ ಚೆನ್ನಾಗಿ ಕೂಡ ಇರುತ್ತೆ, ಬೇಗ ಕೂಡ ಆಗುತ್ತೆ ಅಂತ ಈ ಥರ ಎಲ್ಲ ಮಾಡ್ತೀವಿ. ಸೊ ಈಗ ನೋಡ್ತಾ ಇರ್ಬೋದು, 3 ಕಲ್ಲುಗಳನ್ನು ಇಟ್ಟು ಸೌದೆ ಎಲ್ಲ ಇಟ್ಟು ಅಡುಗೆ ಅಂದರೆ ಬೆಂಕಿಯೆಲ್ಲ ಹಚ್ಚಿ ಒಲೆನ ರೆಡಿ ಮಾಡಿ ಅದಕ್ಕೆ ಮೇಲೆ ಒಂದು ದೊಡ್ಡ ಪಾತ್ರೆನ, ನಮಗೆ ಮಟನ್ಗೆ ಎಷ್ಟು ಸಾಕಾಗುತ್ತೋ ಸಾಕಾಗಬೇಕೋ ಅಷ್ಟೊಂದು ದೊಡ್ಡ ಪಾತ್ರೆನ ತಗೊಂಡು ಒಲೆ ಮೇಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ತುಂಡಷ್ಟು ಚಕ್ಕೆನ ಹಾಕಿ ಅದನ್ನೆಲ್ಲ ಫ್ರೈ ಮಾಡಿ ಎಣ್ಣೆ ಕಾದ ನಂತರ ನಾವು ಎಲ್ಲ ಕಟ್ ಮಾಡಿ ಎಲ್ಲ ಏನು ಮಾಡಿ ಪೀಸ್ ಪೀಸ್ ಮಾಡಿ ಇಟ್ಟಿರ್ತೀವಿ ನೋಡಿ, ಆ ಒಂದು ಮಟನ್ ಪೀಸ್ಗಳನ್ನೆಲ್ಲನೂ ಆ ಕಾದಿರುವಂಥ ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಮಟನ್ ಸಾಂಬಾರು ಗೊತ್ತೇ ಇರುತ್ತೆ, ಚಿಕನ್ ಸಾಂಬಾರು ಗೊತ್ತೇ ಇರುತ್ತೆ, ಆದರೆ ಜಾಸ್ತಿ ಜಾಸ್ತಿ ಮಾಡೋದನ್ನ ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಹಾಕಬೇಕಾಗತ್ತೆ. ಅದೇ ಥರನೇ ಮಾಡ್ತಾಯಿರೋದು. ಸೊ ಹಾಗೆ ಎಲ್ಲ ಮಟನ್ನು ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಈ ರೀತಿ ತಿರುಗಿಸ್ಕೊಳ್ಬೇಕು, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದರ ಜೊತೆಗೆ ಅರಿಶಿನ ಹಾಕೋದನ್ನ ಮರಿಬಾರ್ದು. ಅರಿಶಿನ ಹಾಕಿಲ್ಲ ಅಂದರೆ ಅದು ನೀ ಸ್ಮೆಲ್ ಹೋಗಲ್ಲ. ಸೊ ಅರಿಶಿನ ಹಾಕಿ ಚೆನ್ನಾಗಿ ಈ ರೀತಿ ಬಾಡಿಸೋದ್ರಿಂದ ನೀ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿರುತ್ತೆ. ಸೊ ಅದು ಒಂದು ಕಡೆ ಆಗ್ತಾ ಇರಲಿ ಫ್ರೈ. ಒಳಗಡೆ ಹೋಗಿ ಏನು ಮಾಡ್ತಾಯಿದ್ದಾರೆ ನೋಡ್ಕೊಳ್ಳೋಣ. ಸೊ ನಮ್ಮ ಅಕ್ಕ ಬಂದು ಇಲ್ಲಿ ಎಲ್ಲ ಏನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ಲು. ಹಾಗೆ ನಮ್ಮಮ್ಮ ಬಂದು ಸ್ನಾನ ಮಾಡಿಕೊಂಡು ಆರತಿನ ತಂಬಿಟ್ಟು ಕಲಸಿ ಆರತಿನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈಗ ನಾನು ಬಂದು ಇಲ್ಲಿ ಒಂದು ವಿಡಿಯೋನ ತಗೊಳ್ತಾ ಇದ್ದೀನಿ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ. ಹಾಗೆ ನಮ್ಮ ಅಕ್ಕ ಮಗಳು ನನ್ನ ಜೊತೆ ಓಡಾಡ್ತಾ ಇದ್ದಾಳೆ ಹಿಂದೆ. ಸೊ ಈಗ ನೋಡ್ತಾ ಇರ್ಬೋದು, ನಮ್ಮ ಅಕ್ಕ ಎಲ್ಲನೂ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಏನೇನು ಅಂತ ಎಷ್ಟೆಷ್ಟು ಅಂತ ತೋರಿಸ್ತೀನಿ ನಿಮಗೂ ಕೂಡ, ಅಳತೆ ಕೂಡ ಹೇಳ್ತೀನಿ.
ಹಬ್ಬದ
ನೋಡ್ತಾ ಇರ್ಬೋದು, ಇಲ್ಲಿ ಶುಂಠಿನ ಸಪ್ರೇಟಾಗಿ ರುಬ್ಬಿಟ್ಟಿರೋದು, ಬೆಳ್ಳುಳ್ಳಿನ ಸಪ್ರೇಟಾಗಿ ರುಬ್ಬಿಟ್ಟಿರೋದು, ಹಾಗೆ ಈರುಳ್ಳಿನ ಕೂಡ ಸಪ್ರೇಟಾಗಿ ರುಬ್ಬಿಟ್ಟಿರೋದು ನೋಡ್ತಾ ಇರ್ಬೋದು. ಎಲ್ಲನೂ ಒಂದೊಂದು ಪಾತ್ರೆ ಒಳಗೆ ಹಾಕಿ ಇಟ್ಟಿರೋದು, ಹಾಗೆ ಟೊಮೊಟೊ ಪ್ಯೂರಿ ಕೂಡ ಮಾಡಿ ಇಟ್ಟಿರೋದು. ಸೊ ಅದೆಲ್ಲ ಆದಮೇಲೆ ಈಗ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಕೂಡ ಈ ರೀತಿ ಮಿಕ್ಸಿ ಮಾಡಿಕೊಂಡು ಅದನ್ನು ಕೂಡ ಒಂದು ಪಾತ್ರೆಗೆ
ಎಲ್ಲ ಮಿಕ್ಸ್ ಮಾಡ್ತಿದ್ಯಾ? ಹ್ಞೂ.
ಇಷ್ಟು ಇಷ್ಟು ನೀರುಳ್ಳಿಗೆ ನೋಡಿ ಇಷ್ಟು ಹಾಕು.
ಇಟ್ಕೊಂಡಿದ್ದೀವಿ.
ಅಷ್ಟು ಹಾಕಲ್ಲೇ?
ಕೋಳಿಗೆ ಸ್ವಲ್ಪ ಬೇಕಲ್ಲ. ಒಂದು
ಎಷ್ಟು ಈರುಳ್ಳಿ ಇದು? ಎಷ್ಟು ಈರುಳ್ಳಿ?
1-2 kg.
2 kg ಈರುಳ್ಳಿನ?
ಶುಂಠಿ ಆಗಲೇ ತೋರಿಸಿದ್ ನಾನು.
ಎಷ್ಟು? ಎಷ್ಟಂದರೆ ಯಾರಿಗೆ ಗೊತ್ತಿರ್ತೈತಿ.
1 kg ಅಷ್ಟು.
1 kg ಬೆಳ್ಳುಳ್ಳಿ.
ಇಷ್ಟು ನುಣ್ಣಗೆ ಮಾಡ್ಕೊಂಡು ಟೊಮೊಟೊ ಒಂದು ಅರ್ಧ kg.
ಈಗೆಲ್ಲ ನೋಡ್ಕೊಂಡ್ರಿ, ಕೇಳಿಸ್ಕೊಂಡ್ರಿ ಅಲ್ವಾ? ಸೊ ಅಷ್ಟಷ್ಟನ್ನು ಎಲ್ಲನೂ ಹಾಕ್ಕೊಂಡು ಈ ರೀತಿ ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಕೈಯಲ್ಲಿ ಎಲ್ಲ ಥರದ್ದನ್ನು.
ಎಲ್ಲ ಮಿಕ್ಸ್ ಮಾಡುವುದ.
ಈ ರೀತಿ ಅಳತೆ ನೋಡಿ ಎಲ್ಲನೂ ಮಿಕ್ಸಿ ಮಾಡಿ ಮುಂಚೆನೇ ಎತ್ತಿಟ್ಕೊಂಡು ಈಗ ಎಲ್ಲನೂ ಒಂದೇ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಕೈಯಿಂದ ಅಥವಾ ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ಈಗ ಅಲ್ಲಿ ಚೆನ್ನಾಗಿ ರೆಡಿಯಾಗಿರುತ್ತೆ ಮಟನ್. ಈಗ ನೋಡ್ತಾ ಇರ್ಬೋದು, ಎಣ್ಣೆ ಎಲ್ಲ ಹಿಂಗ್ಕೊಂಡು ಎಣ್ಣೆ ಎಲ್ಲ ಕುಡಿದು ಹಾಗೆ ಅದರಲ್ಲೇ ಇರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಅದು ಕೂಡ ಸುಂಡಿರುತ್ತೆ. ಆ ಸುಂಡಿರುವಂಥ ಟೈಮ್ಗೆ ನಾವು ಇದನ್ನು ಹಾಕಬೇಕಾಗತ್ತೆ. ಸೊ ಈಗ ನೋಡ್ತಾ ಇರ್ಬೋದು, ಎಲ್ಲ ಪೀಸ್ಗಳೆಲ್ಲ ದಪ್ಪ ದಪ್ಪ ಆಗಿದ್ದಾವೆ. ನೀರೆಲ್ಲ ಸುಂಡಿ, ನೀರೆಲ್ಲ ಅದೇ ಸಾರಿ ನೀರೆಲ್ಲ ಸುಂಡ್ಕೊಂಡಿದೆ, ನೀರೆಲ್ಲ ಬಿಟ್ಕೊಂಡು ನೀರೆಲ್ಲ ಸುಂಡ್ಕೊಂಡಿದೆ. ಸೊ ಇಂಥ ಟೈಮ್ಗೆ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಆನಿಯನ್ನು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ ಇದೆಲ್ಲನೂ ಹಾಕಿ, ಟೊಮೊಟೊ ಇದೆಲ್ಲನೂ ಮಾಡಿ ಪ್ಯೂರಿ ಮಾಡಿ ಇಟ್ಟಿದ್ವಲ್ಲ, ಸೊ ಅದೆಲ್ಲ ಮಸಾಲಾನ ತಂದು ಆ ಒಂದು ಮಟನ್ಗೆ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಅದೆಲ್ಲನೂ ಹಸಿ ಹಸಿದು ಹಾಕಿರ್ತೀವಲ್ವ, ಹಸಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು.
ಮಳೆ ಬರಂಗ
ಹಾಗೇ ಅದೆಲ್ಲ ಮಟನ್ ಪೀಸ್ಗೆಲ್ಲ ಇಟ್ಕೋಬೇಕು.
ಇನ್ನು ಬೇಯಕ್ಕೆ 1 ಗಂಟೆ ಬೇಕಾ?
ಸೊ ಹಾಗಾಗಿ ಚೆನ್ನಾಗಿ ಈ ರೀತಿ ತಿರುಕೊಂಡು ತಿರುಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಷ್ಟರಲ್ಲಿ ಇನ್ನೊಂದು ಮಸಾಲಾನ ನಾವು ರೆಡಿ ಮಾಡ್ಕೊಳ್ಬೇಕು ಸಾಂಬಾರಿಗೆ. ಸೊ ಈಗ ನೋಡ್ತಾ ಇರ್ಬೋದು ನಾವು ಇಷ್ಟು ದೊಡ್ಡ ಪಾತ್ರೆ ಅಲ್ವಾ, ಸೊ ಅದರಲ್ಲಿ ಜಾಸ್ತಿ ಮಟನ್ ಅಲ್ವಾ, ಹಾಗೆ ಚೌಟು ಚಿಕ್ಕ ಚಿಕ್ಕದೇ ಇರುತ್ತೆ ಅಂದ್ಕೊಂಡು ಮುದ್ದೆ ಮಾಡುವ ಕೋಲು, ಮುದ್ದೆ ಕೋಲು ಅಂತ ಹೇಳ್ತೀವಿ. ಸೊ ಆ ಕೋಲನ್ನ ಬಳಸ್ತಾ ಇದ್ದೀವಿ ನಾವಿಲ್ಲಿ. ಈಗ ನೋಡ್ತಾ ಇರ್ಬೋದು, ಈಗ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಎಷ್ಟೆಷ್ಟೆಲ್ಲ ಹೇಳ್ಬಿಡು, ಕಾಣಿಸ್ತದೆ.
ಅದಕ್ಕೆ ಎಲ್ಲನೂ ಆಲ್ರೆಡಿ ಪೌಡರ್ ಮಾಡಿ ಪೌಡರ್ ಮಾಡಿ ಎತ್ತಿ ಬೌಲ್ಗೆ ಹಾಕೊಂಡು ಇಟ್ಟಿದ್ದಾರೆ. ಸೊ ಅದರಲ್ಲಿ ಕೈ ಅಳತೆಲಿ ನೋಡ್ಕೊಳ್ಬೋದು, ಕೈ ಅಳತೆನ ಹಾಕ್ತಾ ಇದ್ದಾಳೆ. ಸೊ ಈಗ ಹಾಕಿರೋದು ಏನು ಹೇಳ್ತಾರೆ ಅವನ್ನ, ಗಸಗಸೆ ಪೌಡರ್. ಹಾಗೆ ಈಗ ಹಾಕ್ತಾ ಇರೋದು ಚಕ್ಕೆ ಪೌಡರ್. ಈಗ ನೋಡ್ತಾ ಇರ್ಬೋದು ಎಲ್ಲ ಕೈ ಅಳತೆ.
ಫ್ರೆಂಡ್ಸ್, ಮಾಡೋದೆಲ್ಲ ಎಷ್ಟು ನನ್ಗೆ ಹೇಳಕ್ ಬರಲ್ಲ.
ಸೊ ಕೈ ಅಳತೆಯಲ್ಲಿ ನೋಡಿಕೊಂಡು ನೀವು ಕೂಡ ಹಾಕ್ಕೊಳ್ಬೋದು. ಈಗ ಹಾಕ್ತಾ ಇರೋದು ಕಪ್ಪುಗಿದೆ ಅಂದರೆ ಲವಂಗ ಪೌಡರ್ ಇದು. ಸೊ ಇದೆಲ್ಲನೂ ಮಟನ್ ಸಾಂಬಾರು ಅಂದರೆ ಇದೆಲ್ಲನೂ ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಸ್ಪೈಸಸ್ ಎಲ್ಲನೂ. ಸೊ ಈಗ ಹಾಕ್ತಾ ಇರೋದು ಮೆಣಸು ಪೌಡರ್, ಹಾಗೆ ಈಗ ಹಾಕ್ತಾ ಇರೋದು ಏಲಕ್ಕಿ ಪೌಡರ್. ಎಲ್ಲನೂ ಪೌಡರ್ ಪೌಡರ್ ಮಾಡಿ ಎತ್ತಿಟ್ಕೊಂಡು ಸಪ್ರೇಟಾಗಿ ಈಗ ನೋಡ್ತಾ ಇರ್ಬೋದು ಕೈ ಅಳತೆಲಿ ಇಷ್ಟು ಕೆ ಜಿಗೆ ಇಷ್ಟು ಅಂತ ಹಾಕ್ತಾ ಇರೋದು. ಇದು ಒಂದು ಮಟನ್ನು, ಒಂದು ಕುರಿ, ಒಂದು ಎಷ್ಟು 17ರಿಂದ 18 kg ಇರ್ಬೋದು ಮಟನ್ನು. ಸೊ ಅದಕ್ಕೆ ಇಷ್ಟು ಮಸಾಲ ಎಲ್ಲನೂ ತೋರಿಸಿದ್ದೀನಲ್ವ, ಎಲ್ಲ ಥರದ್ದು ಅಳತೆನ. ಸೊ ಇಷ್ಟನ್ನು ಹಾಕಬೇಕಾಗುತ್ತೆ. ಸೊ ಈಗ ನೋಡ್ತಾ ಇರ್ಬೋದು ಅದೆಲ್ಲನೂ ಪೌಡ್ರನ್ನ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ ಚೆನ್ನಾಗಿ. ಅದೆಲ್ಲವೂ ಎಲ್ಲ ಮಿಕ್ಸ್ ಆಗಬೇಕಲ್ವ, ಈಗ ಅದರೊಳಗೆ ಮಸಾಲ ಮಾಡಿ ಒಯ್ಬೇಕಲ್ವ. ಸೊ ಹಾಗಾಗಿ ಈಗ ನೀರನ್ನು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ತಾ ಇದ್ದಾರೆ. ಈಗ ಅದು ಏನೆಲ್ಲ ಪೌಡರ್ನೆಲ್ಲ ಕಲಸಿಟ್ಟಿದ್ವಿ ಅದೇ ಪಾತ್ರೆಗೆ ಈಗ ಖಾರದ ಪೌಡರ್ ಈಗ ಹಾಕ್ತಾ ಇರೋದು ನೋಡ್ತಾ ಇರ್ಬೋದು. ಚಿಲ್ಲಿ ಪೌಡರ್ ಕೈ ಅಳತೆಲಿ ತೋರಿಸ್ತಾ ಇದ್ದಾಳೆ. ಸೊ ಇಷ್ಟು ಈ ಅಳತೆಲಿ ಹಾಕ್ತಾ ಇರೋದು. ಸೊ ಖಾರ ಸಾಂಬಾರ ಜಾಸ್ತಿ ಹಾಕಿದ್ರೆ ಜಾಸ್ತಿ ಸಾಂಬಾರಾಗುತ್ತೆ, ಬಟ್ ಆದರೆ ಮಟನ್ ಎಷ್ಟಿರುತ್ತೋ ಅಷ್ಟಕ್ಕೆ ತಕ್ಕಂತೆ ಸಾಂಬಾರು ಮಾಡಿದ್ರೆ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ಜಾಸ್ತಿ ಸಾಂಬಾರು ಅಂತ ಹಾಕ್ಬಿಟ್ರೆ, ಸಾಂಬಾರ ಖಾರ ಎಲ್ಲ ಜಾಸ್ತಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ.
ಬಂದ್ಲು.
ಎಷ್ಟು ಬೇಕು ಎಷ್ಟು ಮಟನಿಗೆ ಸರಿಯಾಗಿ ಸಾಂಬಾರಿದ್ದರೆ ಟೇಸ್ಟು. ಈಗ ನೋಡ್ತಾ ಇರ್ಬೋದು, ಈಗ ಸಾಂಬಾರು ಪೌಡರ್ ಅಂದರೆ ಧನಿಯಾ ಕಾಳು ಏನಿರುತ್ತೆ ಅದನ್ನು ಪೌಡರ್ ಮಾಡಿ ಇಟ್ಟಿರ್ತಾರೆ, ಆ ಒಂದು ಪೌಡರ್. ಆಗಲೇ ಮುಂಚೆ ಹಾಕಿದ್ದು ಮೆಣಸಿನ್ಕಾಯಿನ ಪೌಡರ್ ಮಾಡಿ ಇಟ್ಟಿರೋದು, ಪ್ಲೈನ್ ಪ್ಲೈನ್ ಇವೆರಡೂ, ಖಾರ ಪೌಡರ್ ಹಾಗೆ ಸಾಂಬಾರು ಪೌಡರ್, ಇದನ್ನೆರಡೂ ಅಳತೆ ಮಾಡಿ ಹಾಕ್ಕೊಂಡು ಈಗ ಅದ್ರ ಜೊತೆನೇ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಸಾಂಬಾರ ಜಾಸ್ತಿ ಖಾರ ಸಾಂಬಾರು ಹಾಕಿದ್ರೆ ಚಿಲ್ಲಿ ಜಾಸ್ತಿ ಆಗುತ್ತೆ. ಸರಿ, ಒಂದು ಕುರಿಗೆ ಎಷ್ಟು ಕೆಜಿ ಸಾಂಬಾರು? ಕೆಜಿನ
ಇದನ್ನು ಮತ್ತೇನು ಗ್ರೈಂಡ್ ಮಾಡಲಿಲ್ಲ ಫ್ರೆಂಡ್ಸ್, ಇದನ್ನು ಡೈರೆಕ್ಟಾಗಿ ಹಿಂಗೆ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಡೈರೆಕ್ಟಾಗಿ ಸಾಂಬಾರಿಗೆ ಹಾಕಿದ್ದು.
ಹೋಗ್ತೀರಾ ಸಂಜು?
ಅಂದರೆ ಸಾಂಬಾರಿಗೆ ಅಂದರೆ ಮಟನ್ಗೆ ಹಾಕಿದ್ದು. ಸೊ ಮತ್ತೇನು ಗ್ರೈಂಡ್ ಎಲ್ಲ ಮಾಡಲಿಲ್ಲ. ಸೊ ಈಗ ನೋಡ್ತಾ ಇರ್ಬೋದು ಅದೆಲ್ಲವೂ ಚೆನ್ನಾಗಿ ಫ್ರೈ ಆಗಿದೆ. ಚಿಕನ್ ಚಾಪ್ಸ್ ಗ್ರೀನ್ ಚಾಪ್ಸ್ ಥರ ಕಾಣಿಸ್ತಾ ಇತ್ತು. ಸೊ ಅದ್ರ ಜೊತೆಗೆ ಈಗ ಮಸಾಲ ಏನು ಕಲಸೆಲ್ಲ ಇಟ್ಟಿದ್ವಿ ಅದನ್ನೆಲ್ಲನೂ ಸೇರಿಸಿ ಈಗ ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗತ್ತೆ. ಸ್ಟಾರ್ಟಿಂಗಲ್ಲೇ ಉಪ್ಪನ್ನ ಹಾಕಿದ್ವಿ, ಅಂದರೆ ಅರಿಶಿನ ಜೊತೆಗೆ ಒಂದು ಹಿಡಿಯಷ್ಟು ಉಪ್ಪನ್ನ ಹಾಕಿದ್ವಿ, ಬೇಕಾದರೆ ಹಾಕ್ಕೊಳ್ಳೋದು ಅಂದ್ಕೊಂಡು.
ಹಾಂ, ಎಲ್ಲರೂ ಬರ್ಬೋದು.
ಅಯ್ಯೋ, ಇನ್ನೊಂದು.
ಸಾರಿ ಫ್ರೆಂಡ್ಸ್, ಅದು ಚಿಕನ್ ಚಾಪ್ಸ್ ಎಲ್ಲ ಮಟನ್ ಚಾಪ್ಸು. ಬರೀ ಚಿಕನ್ ಚಿಕನ್ ಹೇಳ್ತೀನಿ, ಚಿಕನ್ ಅಲ್ಲ ಮಟನ್ ಮಟನ್ ಮಟನ್. ಸೊ ಆಯಿತಾ, ಮಟನ್ ಚಾಪ್ಸ್, ತಪ್ಪು ತಿಳ್ಕೊಬೇಡಿ.
ಇನ್ನೊಂದ್ಸರಿ ಅನ್ನು.
ಸೊ ಈಗ ನೋಡ್ತಾ ಇರ್ಬೋದು ಎಷ್ಟು ಬೇಕೋ ನಮಗೆ ತಿಳಿ, ನಮಗೆ ತೀರ ಗಟ್ಟಿ ಬೇಕಾ ತೆಳು ಬೇಕಾ ಸಾಂಬಾರು, ನಮ್ಮೇನು ನಮಗೆ ಯಾವ ಥರ ಬೇಕೋ ಅದಕ್ಕಂತಕ್ಕಂತೆ ನೀರನ್ನು ಹಾಕಬೇಕು.
ಆಲೆ ಇದನ್ನ ಹಾಕಿರನೇನ?
ಮೇ ಬಿ ನಾವಿಲ್ಲಿ ಒಂದು ಬಿಂದಿಗೆ ಅಷ್ಟು ಹಾಕಿದ್ದೀವಿ ಅನಿಸುತ್ತೆ. ಬಿಂದಿಗೆ ಅಂದರೆ ಸ್ವಲ್ಪ ದೊಡ್ಡ ಬಿಂದಿಗೆ ಅಷ್ಟು.
ಇದೇನಕ್ಕ ಇದು? ಇದೇನು ಅದೇನು? ಅದು ನೆಣ ಇದು.
ಇದು ನೆಣ. ಇದೇನಪ್ಪ ಇದು ಕೆಂಪಗಿರೋದು? ಇದು ಕೆಂಪಂದು.
ಕೆಂಪಂದೆ ಆತ ಇಕ್ಕೇರೆ ನೋಡು.
ಯಾಕೆ ಇದೆ?
ಇದು ಇದು
ಹಾ, ಇದು ಇದು ಇದು
ಇದಾ ಈ ದೊಮ್ಮೆ,
ಇದು ಅದು ಕರೆದು,
ಅದು ಸಾರ್ನಕ್ಕೆ ಹಾಕ್ತೀರೇನು?
ಅದು ಕರೆದೊಮ್ಮೆ ಎಲ್ಲ ನಾಟಲ್ಲ, ಕರೆದೊಮ್ಮೆ ಅಂತ.
ಅದೇ ಅದು ಕರೆದು. ಇದು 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 ಇಲ್ಲಿ
ಹಾ, ನೋಡು, ನಡುಕ್ತೈತಲ್ಲ. ಹ್ಮ್.
ಬಿಡು ಬಿಡು, ಅದು ಹೆಂಗ್ ನೋಡು.
ಅಲ್ಲೋಡಿ ಹೆಂಗಾಡು
ಇನ್ನ
ಹಾ, ಅವಾಗಿನ್ನ ಜ್ವರ ಅಳ್ಳಾಡುತ್ತೆ.
ಅಲ್ಲಿ ಕೊಯ್ದಿಕ್ಕಿರ ಯಾಕೆ ಹಿಂಗೆ?
ಇನ್ನ ಜೀವ ಐತೆ.
ಏ
ಏ, ಇನ್ನ ಕೂತ್ಗೆ ಓಟ ಹಾಸಿಗೆ ಸಿಬ್ಬಿಸಾಗ್ಯಾರ, ಇನ್ನ ಜೀವ ಐತೆ.
ಮತ್ತೆ ಅದು ಹೆಂಗಣ ನೋಡೋಣ
ಅಂದ್ರೆ
ಇರುತ್ತೆ.
ಅಲ್ಲ.
ಹ್ಮ್.
ಅಂತೂ ಇಂತೂ ಸಾಂಬಾರು, ಮಟನ್ ಸಾಂಬಾರು ರೆಡಿಯಾಗೇ ಹೋಯಿತು. ನೋಡೋಕ್ಕೆ ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗಿತ್ತಂತೆ. ನಮ್ಮ ಮನೇಲಿ ಈ ಸರಿ ತುಂಬಾ ಬೇಗನೆ ಸಾಂಬಾರೆಲ್ಲ ರೆಡಿಯಾಗಿತ್ತು. ಸೊ ನಾನಂತೂ ಮಟನ್ ತಿನ್ನಲ್ಲ, ನನಗೆ ಗೊತ್ತಿಲ್ಲ ಟೇಸ್ಟು ಚೆನ್ನಾಗಿತ್ತು ಅಂತ ಎಲ್ಲರೂ ಹೇಳಿದ್ರು.
ಬಿಡು
ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು. ನಾನು ಲಾಸ್ಟಲ್ಲಿ ಕಾಯಿ ಎಲ್ಲ ತೆಂಗಿನಕಾಯಿ ಬೇಗನೆ ಹಾಕಲ್ಲ, ಲಾಸ್ಟಲ್ಲಿ ಹಾಕೋದು.
ಬಿಡು ಬಿಡು.
ಹಾಗಾಗಿ ಅದನ್ನು ತೋರಿಸಿಲ್ಲ ಗೈಸ್, ಸಾರಿ. ಹಾಗೆ ಚರ್ಬಿ ಅಂತೇನು ಹೇಳ್ತೀವಿ ಅದನ್ನು ಕೂಡ ಸ್ವಲ್ಪ ಲಾಸ್ಟಲ್ಲೇ ಹಾಕೋದು. ಆಲ್ರೆಡಿ ಮುಕ್ಕಾಲು ಭಾಗ ಬೆಂದ ಮೇಲೆ ಹಾಕೋದು. ಆರತಿ ಕೂಡ ಬರ್ತಾಯಿದ್ವು. ಸೊ ಇಲ್ಲಿ ನಾನು ಕೂಡ ಚಿಕ್ಕ ಪುಟ್ಟ ಕೆಲಸಗಳು ಇದರಿಂದ ಇನ್ನೇನು ಮಟನ್ ಸಾಂಬಾರೆಲ್ಲ ರೆಡಿ ಆಯಿತು. ಈಗ ಚಿಕನ್ ಸಾಂಬಾರಿಗೆ ಒಲೆ ಮೇಲೆ, ಚಿಕ್ಕ ಒಲೆ ಮೇಲೆ ಇಡುತ್ತಾರೆ.
ಬಾರೆ ರಾಜಮಂತಕ್ ಹೋಗೋಣ.
ಅದರದ್ದೆಲ್ಲ ಏನು ನಾನು ತೋರಿಸಿಲ್ಲ. ಸೊ ಹಾಗಾಗಿ ಇಲ್ಲಿ ನಮ್ಮ ದೊಡ್ಡಮ್ಮ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ.
ಅಮ್ಮ ಏನು ಹಂಗೆ ಹೇಳ್ತು ಬರ್ತೀನಿ ಅಂತ.
ಇನ್ನೇನು ನಮ್ಮಮ್ಮ ಒಂದೇ ಅಲ್ವಾ. ಸೊ ಹಾಗಾಗಿ ಈಗ ಆರತಿ ಕೂಡ ಹೋಗಬೇಕು. ಹಾಗಾಗಿ ಸ್ವಲ್ಪ ಮುದ್ದೆ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮದು ಸ್ವಲ್ಪ ಬೇಗನೆ ಸಾಂಬಾರಾಗಿತ್ತು, ಹಾಗಾಗಿ ನಾವು ಮುದ್ದೆನ ಜಾಸ್ತಿ ಜಾಸ್ತಿ ಒಂದೇ ಟೈಮ್ ಮಾಡಲಿಲ್ಲ. ಯಾಕಂದರೆ ಹಿಂದೆ ಮುಂದೆ ಹಿಂದೆ ಮುಂದೆ ಜನ ಬರ್ತಾ ಇರ್ತಾರೆ, ಹಾಗೆ ತಿನ್ನೋಕ್ಕೆ ಅವ್ರಿಗೂ ಕೂಡ ಅಂದರೆ ತಣ್ಣಗಾಗ್ಬಿಟ್ಟಿರುತ್ತೆ ಅಂದ್ಕೊಂಡು ಸ್ವಲ್ಪ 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 ಮಾಡ್ತಾಯಿದ್ವಿ. ಸಂಜೆಗೆ ಒಂದೇ ಸಾರಿ ಜಾಸ್ತಿ ಜನ ಬರ್ತಾರಂತ ಸಂಜೆಗೆ ಒಂದೇ ಸಾರಿ ಸ್ವಲ್ಪ ಜಾಸ್ತಿ ಮುದ್ದೆನ ಮಾಡಿದ್ರೆ ಆಗುತ್ತೆ ಅಂತ ಇಷ್ಟಿಷ್ಟು ಮಾಡಿಕೊಂಡು ಬಂದಿರೋರಿಗೆಲ್ಲ ಊಟ ಮಾಡ್ತಾಯಿದ್ರು. ಈಗ ನಾವು ಅದೇ ಟೈಮ್ಗೆ ನಮ್ಮ ನಿರೀಕ್ಷೆ ಕೂಡ ಬಂದ್ಲು. ಅವಳು ಹಾಗೇ ಸ್ಕೂಲಿಂದ ಡೈರೆಕ್ಟು ವ್ಯಾನ್ಗೆ ಹಿಂಗೇ ಬಂದುಬಿಟ್ಟಿದ್ದಾಳೆ. ನಮ್ಮದಿನ್ನು ಚಿಕನ್ ಸಾಂಬಾರು ರೆಡಿ ಆಗ್ತಾಯಿತ್ತು, ರೆಡಿ ಆಗಿರಲಿಲ್ಲ, ಹಾಗಾಗಿ ಮಾತಾಡ್ತಾ ನಿಂತಿದ್ವಿ. ಈಗೆಲ್ಲ ಊಟ ಮಾಡೋಣ ನಾವು ಅಂದ್ಕೊಂಡು, ಸೊ ಹಾಗಾಗಿ ಬಂದಿರೋರೆಲ್ಲರೂ ಊಟ ಮಾಡ್ತಾಯಿದ್ರು. ಸೊ ಅಲ್ಲಿಂದ ನಾನೇನು ವೀಡಿಯೋನ ಮಾಡ್ಕೊಂಡಿಲ್ಲ, ಇದೆಲ್ಲ ಮಾಡಿಟ್ಟಿರೋದನ್ನ ಒಂದೊಂದು ಕ್ಲಿಪ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಫೈನಲ್ ಆಗಿ ನೈಟು ನಮ್ಮ ನಿಶ್ಚು ಕೂಡ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಜೊತೆ ಬಂದಿದ್ಲು, ಅವಳು ಕೂಡ ಊಟ ಮಾಡ್ಕೊಂಡು ಹೋದ್ಲು. Thank you for watching this video. Love you all. Next video ಜೊತೆ ಸಿಗ್ತೀನಿ. Bye bye.